Hey guys, welcome or welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಒಂದು ಪವರ್ಫುಲ್ ದೇವಸ್ಥಾನದ ಒಂದು ವಿಡಿಯೋನ ವ್ಲಾಗ್ನ ಮಾಡೋಣ ಅಂತ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿರೋದ್ರಿಂದ ವಿಡಿಯೋ ಎಡಿಟ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ವಾಯ್ಸ್ ಕೂಡ ಹಾಕ್ಕೊಡೋಕ್ಕಾಗ್ತಿರ್ಲಿಲ್ಲ. ಇವತ್ತಾದರೂ ಸ್ವಲ್ಪ ಎಡಿಟ್ ಮಾಡಿ ಹಾಕೋಣ ಅಂತ ವಿಡಿಯೋನ ಎಡಿಟ್ ಮಾಡ್ತಾಯಿದ್ದೆ. ಇವತ್ತು ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿ ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಇವತ್ತು ನಮ್ಮ ಏರಿಯಾ ಪಕ್ಕದಲ್ಲಿ ಒಂದು ಟೆಂಪಲ್ ಇದೆ, ನನ್ನೆಶ್ವರ ಟೆಂಪಲ್ ಅಂತ. ಅಲ್ಲಿ ಲಕ್ಷ ದೀಪೋತ್ಸವ ನಡೆಯೋದ್ರಿಂದ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋಗಿದ್ವಿ. ಹಾಗೆ ಒಂದು ಚಿಕ್ಕ ವಿಡಿಯೋ ಮಾಡೋಣ ಅಂತ ಮಾಡ್ಕೊತಾ ಇದ್ದೆ. ಈ ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಟೆಂಪಲ್ ಇರೋದು ಹಿನ್ಕಲ್ನಲ್ಲಿ. ನನ್ನೆಶ್ವರ ಟೆಂಪಲ್ ಹಿಂದೆನೇ ಕಲ್ಯಾಣಿ ಕೊಳ ಇರೋದು. ಈ ಕೊಳ ಸುಮಾರು ನೂರು ವರ್ಷದ ಹಿಂದಿನ ಕೊಳ ಅಂತಲೇ ಹೇಳ್ತಾರೆ. ತುಂಬ ಜನ ಬಂದು ಭಕ್ತಿಯಿಂದ ಇಲ್ಲಿ ದೀಪಗಳನ್ನ ಹಚ್ಚಿ ಹೋಗ್ತಾರೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು two years two to three years back ಇಲ್ಲಿ ಬಂದಿದ್ದು, ನಾವು ಈಗ ನೋಡ್ತಾ ಇರೋದು. ಆದರೆ ಆ ಲಾಸ್ಟ್ ಇಯರಿಗೂ ಇವಾಗಿನ್ಗೂ ತುಂಬಾ ಡಿಫ್ರೆನ್ಸ್ ಆಗಿದೆ. ಲಾಸ್ಟ್ ಟೈಮೆಲ್ಲ ನಾವು ನೀರಿನ ಹತ್ರನೇ ಹೋಗಿ ದೀಪನ ಹಚ್ಬೋದಿತ್ತು. ಇವಾಗ ಸೇಫ್ಟಿಯಿಂದ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ನ ಮಾಡಿದರು. ಆ ಕೊಳದ ಮಧ್ಯದಲ್ಲಿ ಇರೋ ಶಿವನ ಲಿಂಗನೇ ತುಂಬ ಹೈಲೈಟ್ ಆಗಿದ್ದಿದ್ದು ಮತ್ತು ತುಂಬ ಅಟ್ರಾಕ್ಟಿವ್ ಆಗಿದ್ದಿದ್ದು. ಆ ದೀಪಗಳಲ್ಲಿ ಓಂ ಅಂತ ಬರೆದಿದ್ದದ್ದು ಮತ್ತು ಆ ಹಿಂದೆಗಡೆ ಆ ಸ್ಟ್ಯಾಚು ಇದ್ದದ್ದು ಎಲ್ಲ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದರು. ಈ ಒಂದು ದೀಪೋತ್ಸವ ಬಂದು ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ನಡೆಯುವಂಥದ್ದು. ನಾವು ಕೊಳದ ಹತ್ರ ಎಲ್ಲ ನೋಡ್ಕೊಂಡು ಹಾಗೆ ಹೋಗುವ ದೇವಸ್ಥಾನಕ್ಕೆ ಹೋಗುವಾಗ ಈ ಬಸವನ ನೋಡಿದ್ದು. ಎಲ್ಲ ಒಂಥರ ಕೈ ಮುಗಿದು ನಮಸ್ಕಾರ ಮಾಡಿಕೊಂಡಾಗ ಒಂಥರ ಖುಷಿ ಆಯಿತು. ಹಾಗೆ ಅಲ್ಲೇ ಪ್ರಸಾದ ಕೊಡ್ತಿದ್ರು. ಪ್ರಸಾದಕ್ಕೂ ಅಷ್ಟೇ ತುಂಬಾ ಜನ, ಸಿಕ್ಕಾಪಟ್ಟೆ ರಶ್ ಇತ್ತು. ಅಷ್ಟೇ ನೀಟಾಗಿ ಅರೇಂಜ್ಮೆಂಟ್ಸ್ನ ಮಾಡಿದರು. ಒಂಥರ ನೆಮ್ಮದಿ ಅಂತ ಅನಿಸ್ತಾ ಇತ್ತು ಇಲ್ಲಿ. ನಾವು ಅಲ್ಲೇ ಪ್ರಸಾದನ ಇಸ್ಕೊಂಡು ಕೂತ್ಕೊಂಡು ತಿಂತಾಯಿದ್ವಿ. ಅಲ್ಲೇ ಸಂಗೀತ ಕಾರ್ಯಕ್ರಮನೂ ಕೂಡ ಇತ್ತು. ಅದನ್ನು ನೋಡ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದ್ವಿ. ಈ ದೇವಸ್ಥಾನ ಬಂದು ಸುಮಾರು ವರ್ಷಗಳ ಕಾಲ ಇತಿಹಾಸನೇ ಇದೆ ಅಂತ ಹೇಳ್ತಾರೆ. ಚೋಳರ ಕಾಲದಲ್ಲಿ ನಿರ್ಮಿಸಿರೋವಂಥ ದೇವಸ್ಥಾನ ಅಂತಲೂ ಹೇಳ್ತಾಯಿದ್ರು. ದೇವಸ್ಥಾನದಲ್ಲಿ ಅಷ್ಟೇನು ರಶ್ ಇರಲಿಲ್ಲ. ದೀಪಗಳಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವಸ್ಥಾನನೂ ಅಷ್ಟೇ ಅಷ್ಟೇ ಪ್ರಶಾಂತವಾಗಿತ್ತು. ಫುಲ್ ಕಲ್ಲಿಂದನೇ ಮಾಡಿರೋವಂಥ ದೇವಸ್ಥಾನ. ಇದ್ರ ಜೊತೆಗೆ ಅಲ್ಲಿ ಪಲ್ಲಕ್ಕಿ ಉತ್ಸವ ಥರನೂ ನಡೀತಾ ಇತ್ತು. ನಾವು ಲೇಟಾಗಿ ಹೋಗಿರೋದ್ರಿಂದ ನೋಡೋಕ್ಕಾಗಲಿಲ್ಲ. ಆದರೆ ದೇವರಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವಸ್ಥಾನನ ಹಾಗೆ ಪ್ರದಕ್ಷಿಣೆ ಹಾಕ್ಕೊಂಡು ಅದ್ರ ಜೊತೆಗೆ ಅದ್ರ ದೇವಸ್ಥಾನದ ಒಳಗಡೆನೇ ಒಂದು ಪಾರ್ವತಿ ದೇವಸ್ಥಾನನೂ ಇದೆ.
ನನ್ನೇಶ್ವರ ಅಂದರೆ ಎರಡನೇ ಹೆಸರು ಶಿವ ಅಂತಲೇ ಹೇಳ್ತಾರೆ. ಈ ದೇವಸ್ಥಾನದ ಒಳಗಡೆ ನವಗ್ರಹ ದೇವಸ್ಥಾನವೂ ಕೂಡ ಇದೆ. ಒಂದು ಜಾಗದಲ್ಲಿ ನಮಗೆ ಮೂರು ದೇವ್ರ ದರ್ಶನ ಆಗುತ್ತೆ. ನಾವು ದರ್ಶನ ಮುಗಿಸ್ಕೊಂಡು ಕೊನೇಲಿ ಬರೋವಾಗ ದೇವಸ್ಥಾನದ ಸುತ್ತಮುತ್ತ ವ್ಯೂ ಈ ರೀತಿ ಇತ್ತು. ನಾ ನನ್ನ ಈ ಒಂದು ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಈ ಸಪೋರ್ಟ್ ನನಗೆ ತುಂಬಾ ಮುಖ್ಯ. Thank you for watching.